ಯಾಕ್ರಿ ನನ್ನ ಹೊಲದಾಗ ಮೆಕ್ಕೆಜೋಳಕ್ಕೆ ನಾ ಇಷ್ಟ ಹಾಕುದಾ, ಇನ್ನೊಬ್ರ ಹೊಲಕ್ಕೆ ಹೋದಾಗ ತೊಂದು ತೂರಿ ಬರುದಾ? ಇದು ಕರೆಕ್ಟ್ ಅನ್ರಿ? ಮಾಲಕರಿಗೆ ಹೇಳಿ ಅರ್ಧ ತಾಸು ಮುಂದೆ ಬರೀ, ಮಾಲಕಿಗೆ ಏನೂ ತೊಂದರೆ ಬರೋದಿಲ್ಲ, ಖುಷಿಯಿಂದ ಕಳಿಸ್ತಾನೆ. ಆದ್ರೆ ಈ ರೀತಿ ಹೊಲಸ ಕೆಲಸ ನಾವು ಮಾಡೋದಾರ ನಾವು ಇನ್ನೊಬ್ರ ಹೊಲಕ್ಕೆ ಹೋಗಿ ಕೆಲಸ ಮಾಡೋದು ತಪ್ಪ್ರಿ. ಆಗ್ಲಿಲ್ಲ ಅಂದ್ರೆ ನಮ್ಮ ಹೊಲದಾಗ ನಾವು ದುಡ್ಕೊಳ್ಳೋಣ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಐತಿ, ಸೂಪರ್ ಆಗೈತಿ. ಏನೋ ಸ್ವಲ್ಪ ತಿಳುವಳಿಕೆ ಬರ್ಬೋದು, ನಾವು ತಿಳ್ಕೋಬಹುದು ರೀ. ಏನಂತ ಅಂದ್ರೆ ಮೆಕ್ಕೆಜೋಳಕ್ಕೆ ಯೂರಿಯಾ ಹಾಕುವ ವಿಧಾನ, ಅದು ಹೆಂಗೆ ಹಾಕಬೇಕು ಹೆಂಗಿಲ್ಲ ಅನ್ನೋದು ತೋರಿಸ್ತೇನೆ ರೀ. ಈ ಥರ ಒಂದು ಫಸ್ಟ್ ಕ್ಲಾಸ್ ಒಂದು ಪಾಲ್ಟ್ ಐತಿ, ಆ ಪಾಲ್ಟು ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದೀರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ಎಲ್ಲ ಗೆಳೆಯರಿಗೂ ತಿಳಿಸ್ರಂತ ಹೇಳಿ ವಿಡಿಯೋ ಶುರು ಮಾಡ್ತೇನೆ ರೀ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ಪ್ರಿಯ ರೈತ ಬಾಂಧವ್ರೆ, ಯೂರಿಯಾ ಹೆಂಗೆ ಹಾಕಬೇಕು? ನಾವು ಕರೆಕ್ಟ್ ಮೆಕ್ಕೆಜೋಳ ಬಿತ್ತನೆ ಮಾಡಿದ ಇಪ್ಪತ್ತ ಬೇಕಾರೆ ಹದಿನೈದನೇ ದಿವಸಿಗೆ ಒಂದಿಷ್ಟು ಯೂರಿಯಾ ಹಾಕ್ಬೇಕ್ರಿ. ಭಾಳ ಜಾಸ್ತಿನೂ ಇಲ್ಲ, ಭಾಳ ಕಮ್ಮಿನೂ ಇಲ್ಲ, ಒಂದಿಷ್ಟು ಹಾಕಬೇಕು. ಮತ್ತು ಮೂವತ್ತನೇ ದಿವಸಿಗೆ ಕಮ್ ಸೆ ಕಮ್ ಒಂದು ಇಷ್ಟು ಹಾಕ್ಬೇಕ್ರಿ. ಹೆಂಗೆ ಹಾಕಬೇಕು ಅನ್ನೋದು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಂಥ ನನ್ನ ರೈತ ಬಾಂಧವರ, ನನ್ನ ವಿಡಿಯೋ ನೋಡಿದಂಥ ರೈತ ಬಾಂಧವರಿಗೆ ಎಲ್ಲ ಗೊತ್ತೈತಿ. ನಾ ಯೂರಿಯಾ ಹೆಂಗೆ ಹಾಕ್ತನೋ ಮತ್ತು ಹೆಂಗೆ ನಾ ಯಾವಾಗ ಯಾವಾಗ ಹಾಕ್ತನೋ ನೀವೆಲ್ಲ ನೋಡಿದಿರಿ. ಮತ್ತು ಬೋದ್ ಮಾಡುವ ಹೊತ್ನ್ಯಾಗ ಅಚಾನಕ್ ನಿಮ್ಮ ಹೊಲ ಫಲವತ್ತತೆ ಇಲ್ಲ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಒಂದು ಮಿಕ್ಸ್ ಮಾಡ್ಕೊಂಡ ಯೂರಿಯಾ ಜೋಡಿ ನೀವು ಬೋದ್ ಮಾಡ್ಕೋಬಹುದು. ಇಷ್ಟಂತೂ ಯೂರಿಯಾ ಹಾಕೋದೈತ್ರಿ. ಕಮ್ಸೆ ಕಮ್ ಅರವತ್ತನೇ ದಿವಸಿಗೆ ಪೊಟ್ಯಾಶಿ ಯೂರಿಯಾ ಹಾಕ್ತೀರಿ. ಕಮ್ಸೆ ಕಮ್ ಒಂದು ಮುಟ್ಟಿಗೆ, ಒಂದು ಮುಟ್ಟಿಗೆಯಾಗಿ ಎಲ್ಲಿ ಎರಡು ತಗೊಂಡು ಹೋಗ್ತೀರಿ, ಎಲ್ಲಿ ಒಂದು ತಗೊಂಡು ಹೋಗ್ತೀರಿ. ಇದೇ ರೀ ಮತ್ತು ಯೂರಿಯಾ ಹಾಕುವ ವಿಧಾನ. ಇದನ್ನು ಬಿಟ್ಟರೆ ಯಾಕೆ ಸಿಕ್ಕತ್ತ ಒಗಿಬಾರದು, ಅದೆಲ್ಲ ನಿಮಗೂ ಗೊತ್ತೈತ್ರಿ. ಯಾಕೆ ಈ ವಿಡಿಯೋ ಮಾಡತ್ತಂದ್ರೆ ಸ್ಪೆಷಲ್ ಅಂತಂದ್ರೆ, ರೈತ ಬಾಂಧವರೇ, ನಿನ್ನೆ ನಾ ಒಂದು ಊರಿಗೆ ಹೊಂಟೀನಿ. ಊರಿಗೆ ಹೋಗೋತ್ನಾಗ ಅಲ್ಲಿ ಮೆಕ್ಕೆಜೋಳಕ್ಕೆ ಯೂರಿಯಾ ಹಾಕಾಕತ್ತಿದ್ರು. ಅವ್ರು ಹಾಕೊಂಡು ಮುಂದೆ ಹೋಗಿರು, ಮತ್ತು ಆತರ ಮಾಲಕು ಇಲ್ಲಾಗಿದ್ದ. ನಮ್ಮ ಆಳುಗಳ ಮ್ಯಾಲ ವಿಶ್ವಾಸ ಇಟ್ಟ ಹೋಗಿದ್ರು. ಎಲ್ಲ ಆಳುಗಳು ಹಂಗ ಮಾಡ್ತಾರಂತ ಹೇಳುದಿಲ್ಲ, ಎಲ್ಲ ರೈತರು ಹಿಂಗ ಮಾಡ್ತಾರಂತ ಅದನ್ನ ನಾ ಹೇಳುದಿಲ್ರಿ. ಏನಾರ ಒಂದು ತಪ್ಪು ಇರ್ತಾವು, ಏನಾರ ಒಂದು ಕಮ್ಮಿ ಇರ್ತೈತಿ, ಎಲ್ಲಾರು ಮನಸ್ಸು ಒಂಥರ ಇರುದಿಲ್ಲ, ಒಂದ್ ಒಬ್ರಿಗೆ ಹಂಗ ಇರ್ತೈತಿ, ಒಬ್ರಿಗೆ ಹಿಂಗ ಇರ್ತೈತ್ರಿ. ರೈತ ಬಾಂಧವರು ಇಲ್ಲಿ ನಿಮ್ಗೆ ತೋರಿಸ್ತಂಗೆ ಕರೆಕ್ಟಾಗಿ ನೋಡ್ರಿ. ಇದು ಯೂರಿಯಾ ಹಾಕುವ ವಿಧಾನ ನೀವೇ ಹೇಳ್ರಿ. ಇದು ನಮ್ಮ ಹೊಲಕ್ಕಾಗಲಿ ಇಲ್ಲ ಬ್ಯಾರೆಯವ್ರ ಹೊಲಕ್ಕಾಗಲಿ ಈ ರೀತಿ ಯೂರಿಯಾ ಹಾಕಿರ ಮಾಲಕ ಎಲ್ಲಿ ಹೋಗ್ಬೇಕು? ಒಬ್ಬ ಸಾಹುಕಾರ ಇಲ್ಲ ಅಂದ್ರೆ ಒಬ್ಬ ಮಾಲಕ, ಅವ ಏನಾರ ಕಷ್ಟಪಟ್ಟು ಒಬ್ಬ ಸಾಹುಕಾರ ಅನ್ಸ್ಕೊಂಡಿರಬಹುದು, ಇಲ್ಲ ಒಬ್ಬ ರೈತಕ್ಕೆ ಅನ್ಸ್ಕೊಂಡಿರಬಹುದು. ಅವನ ಹೊಲದಾಗ ಅವ ಇಲ್ದಾಗ ನೀವು ಈ ರೀತಿ ಯೂರಿಯಾ ಹಾಕಿರ ಇದು ಒಳ್ಳೇದೇನ್ರಿ? ನೋಡ್ಕೊಂಡ್ರೆ ರೈತ ಬಾಂಧವ್ರೆ, ನಿಮ್ಗೆ ತೋರ್ಸಾತು. ಈ ರೀತಿ ಸೂರು ಮಾಡಿದಾರು, ಹೊಲ ತುಂಬ ಈ ರೀತಿ ಹಾಕಿರ ಮಾಲಕ್ ಏನ್ ಮಾಡ್ಬೇಕು?
ಇಂದ ನಮ್ಮ ಹೊಲ್ದಾಗ ನಾವ ಮಾಲಕ್ರಿ, ನಾಳೆ ನಾವು ಅಚಾನಕ್ ಇನ್ನೊಬ್ರ ಹೊಲಕ್ಕೆ ಹೋದ್ರ ಆಳ ಅವ್ರ ಮಾಲಕರು. ನಾವು ರೈತಕಿ ಒಳಗೆ ಎಲ್ಲಾರು ನೂರು ಎಕರೆನ ಇಟ್ಟಿದೆವು, ಐವತ್ತು ಎಕರೆನ ಇಟ್ಟಿದೆವು ಅಂತ ನಾವು ಹೇಳುದಿಲ್ರಿ. ಯಾರಿಗೆ ಎರಡು ಎಕರೆನೂ ಐತಿ, ಯಾರಿಗೆ ನೂರು ಎಕರೆ ಹೋಗಿ ಮುಟ್ಟಿದಾರೆ. ಆದ್ರೆ ಒಂದು ಟೈಮ್ದಾಗ ನಮ್ಮ ಹೊಲ್ದಾಗಿನ ಕೆಲಸ ಮುಗಿದ ಬಳಿಕ ನಾವು ಇನ್ನೊಬ್ರ ಹೊಲಕ್ಕೆ ಕೆಲಸಕ್ಕೆ ಹೋಗ್ತೇವ್ರಿ. ನಮ್ಮ ಹೊಲ್ದಾಗ ಹೆಂಗೆ ಮಾಡ್ತೇವಲ್ಲ ಹಂಗೆ ಇನ್ನೊಬ್ರ ಹೊಲ್ದಾಗ ಮಾಡ್ಬೇಕ್ರಿ. ಭಾಳ ಇಲ್ಲಿ ತೊಡೆ ಕಮ್ಮಿ ಜಾಸ್ತಿ ನೋಡ್ರಿ. ನಮ್ಮ ಹೊಲ್ದಾಗ ಬಡ್ಕೊಂಡಂಗ ಇನ್ನೊಬ್ರ ಹೊಲ್ದಾಗ ಹೋದಾಗ ಬಡ್ಕೊಳಕ್ ಆಗುದಿಲ್ಲ, ಎಲ್ಲಾರು ಜೋಡಿ ಕೂಡಿ ಮಾಡ್ಬೇಕಾಗ್ತದ್ರಿ. ಆದ್ರೆ ಈ ರೀತಿ ಯೂರಿಯಾ ಹಾಕೋದು ತಪ್ಪ್ರಿ. ಈ ರೀತಿ ಯೂರಿಯಾ ಹಾಕಿರ ಒಂದು ಚೀಲ ಅಲ್ಲ ಹತ್ತು ಚೀಲ ಹಾಕಿರೋನು ಒಂದು ಎಕರೆ ಆಗ ಮುಗಿದಿಲ್ರಿ. ಮತ್ತು ನಿಮ್ಮನ್ನ ಹಚ್ಚಿದಂಥ ಮಾಲಕ ಏನು ಮಾಡಬೇಕು? ಆ ಗೊಂಜಾಳ ಬರೋದಿಲ್ರಿ. ಈ ರೀತಿ ಬಗಸಿಗಂಡ್ಲೆ ಸುರಿಯುರ ನೀವು ನೋಡತ್ತೀರಿ, ಅದಕ್ಕೆ ನಿಮ್ಗೆ ಈ ವಿಡಿಯೋ ಮಾಡಿ ತೋರ್ಸಾತನು. ಈ ರೀತಿ ಬಗಸಿಗಂಡ್ಲೆ ಸುರಿಯುರ ಗೊಂಜಾಳ ಬರ್ತತೇನ್ರಿ. ಅದು ಮೇಲಡಿವಿರಿ, ಮಳೆ ಆಶ್ರಿತ ಮೆಕ್ಕೆಜೋಳ. ಅದಕ್ಕೆ ಹೋಗಿ ಇಷ್ಟಿಷ್ಟ ಹಾಕಿ ಹೋಗಿಬಿಟ್ಟಾರೆ ಅವ್ರನ್ನ. ಅಚಾನಕ್ ನೋಡಿ ನಾ ಹೋಗೋದ್ನ ಗಾಡಿ ತರಿವಿ, ಇದನ್ನ ವಿಡಿಯೋ ಮಾಡಿ ನಮ್ಮ ರೈತ ಬಾಂಧವರು ತೋರಿಸ್ಬೇಕು. ನಮ್ಮ ರೈತ ಬಾಂಧವರ ಜೋಡಿ ಈ ರೀತಿ ನಡಿಬಾರ್ದು. ನಾವು ಏನೇ ಆಗಿದ್ರು ನಮ್ಮ ಹೊಲ್ದಾಗ ದುಡ್ಯಾಕ ನಾವು ಜರ ಆಳ್ ಹಚ್ಚಿದ್ದು ಅಂದ್ರೆ ನಾ ದಯಮಾಡಿ ಹೇಳ್ತೇನ್ರಿ, ನಾವು ಹಿಂದ್ಗಡೆ ಇರಬೇಕು, ಇಲ್ಲಂದ್ರೆ ಒಬ್ಬರನ್ನ ಯಾರನ್ನಾರ ನಿಲ್ಸಿರ್ಬೇಕು. ನಾವು ಯಾರ ಮೇಲೆ ವಿಶ್ವಾಸ ಇಟ್ಟು ನಾವು ಏನೊಂದು ಮಾಡಕ್ ಆಗುದಿಲ್ರಿ, ಭಾಳ ಲಾಸ್ ಬೀಳ್ತವ್ರಿ ನಾವು. ಈ ರೀತಿ ಯೂರಿಯಾ ಹಾಕಬಾರ್ದ್ರಿ. ಯೂರಿಯಾ ಹಾಕಬೇಕಾದ್ರೆ ಏನ, ಇಪ್ಪತ್ತನೇ ದಿವ್ಸಕ್ಕಿಷ್ಟ, ಮೂವತ್ತನೇ ದಿವ್ಸಕ್ಕಿಷ್ಟ, ಅರವತ್ತನೇ ದಿವ್ಸಿಗೆ ಒಂದು ಮುಟ್ಟಿಗೆ ಮಿಕ್ಸ್ ಮಾಡಿದಂಥ ಪೊಟ್ಯಾಶ್ ಆಗಲಿ ಯೂರಿಯಾ ಆಗಲಿ ಕೂಡಿಸಿದಂಥ ಒಂದು ಮುಟ್ಟಿಗೆ, ಒಂದು ಮುಟ್ಟಿಗೆ ಒಳಗೆ ಒಂದಕ್ಕೆ ಹಾಕಬಹುದು, ಇಲ್ಲ ಒಂದ ಇಲ್ಲ ಎರಡಕ್ಕೆ ಹಾಕಬಹುದು. ಇದರಿ ಯೂರಿಯಾ ಹಾಕುವ ವಿಧಾನ. ಇದನ್ನು ಬಿಟ್ಟರೆ ಈ ರೀತಿ ಯೂರಿಯಾ ಹಾಕುವುದು ನೋಡ್ರಿ, ನನ್ನ ಹನಿ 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 ನಾನು ಬಡ್ಕೊಂಡನ್ರಿ. ಈ ರೀತಿ ಮಾಡಬಾರ್ದು ನೋಡ್ರೆ. ಎರಡು ಎಕರೆ ಮೂರ ಎಕರೆ ಇರಲಿ, ನಾನು ಹೊಲ್ದಾಗಿನ ಕೆಲಸ ಮುಗಿಸ್ಕೊಂಡು ಇನ್ನೊಬ್ರು ಹೊಲಕ್ಕೆ ಹೋಗ್ಬೇಕ್ರ. ನಾ ಇನ್ನೊಬ್ರು ಹೊಲಕ್ಕೆ ಹೋದಾಗ ನನ್ನ ಹೊಲಸು ಮನಸ್ಸಲ್ಲೇ ನಾ ಕೆಲಸ ಮಾಡಬಾರ್ದು. ನನ್ನಿಂದ ಎಷ್ಟು ಆಗತ್ತೆ ಅಷ್ಟು ಚಲೋ ಮಾಡ್ಬೇಕ್ರಿ. ಯಾಕ್ರಿ ನನ್ನ ಹೊಲ್ದಾಗ ಮೆಕ್ಕೆಜೋಳಕ್ಕೆ ನಾ ಇಷ್ಟ ಹಾಕುದಾ, ಇನ್ನೊಬ್ರ ಹೊಲಕ್ಕೆ ಹೋದಾಗ ತೊಂದು ತೂರಿ ಬರೋದಾ, ಇದು ಕರೆಕ್ಟ್ ಅನ್ರಿ? ನಮ್ಮ ಹೊಲ್ದಾಗ ಕೆಲಸ ಮಾಡೋರು ರೈತರ, ದುಡ್ಸ್ಕೊಳ್ಳೋ ರೈತ, ಎಲ್ಲರೂ ನಾವು ರೈತರ. ಈ ರೀತಿ ಮಾಡೋದು ಬೇಡ ಅಂತ ಹೇಳಿ ವಿಡಿಯೋ ಮಾಡತ್ತನ್ರಿ. ಎಲ್ಲೇ ಹೋದ್ರೂ ಏನೋ ಹೋದ್ರೂ ಸ್ವಚ್ಛ ಮನಸ್ಸದಿಂದ ಹಾ ನಾವು ಮಾಡೋ ಕೆಲಸ ಬರಬರೈತಿಪ್ಪ ಅಂತ ಹೇಳಿ ನಾವು ಕೆಲಸ ಮುಗಿಸಿ ಐದು ಮಿನಿಟ್ ಮುಂದೆ ಬರ್ರಿ. ನೀವು ಮಾಲಕರಿಗೆ ಹೇಳಿ ಅರ್ಧ ತಾಸು ಮುಂದೆ ಬರ್ರಿ, ಮಾಲಕಿಗೆ ಏನೂ ತೊಂದರೆ ಬರೋದಿಲ್ಲ, ಖುಷಿಯಿಂದ ಕಳಿಸ್ತಾನೆ. ಆದ್ರೆ ಈ ರೀತಿ ಹೊಲಸು ಕೆಲಸ ನಾವು ಮಾಡೋದಾರ ನಾವು ಇನ್ನೊಬ್ರ ಹೊಲಕ್ಕೆ ಹೋಗಿ ಕೆಲಸ ಮಾಡೋದು ತಪ್ಪ್ರಿ. ಆಗ್ಲಿಲ್ಲ ಅಂದ್ರೆ ನಮ್ಮ ಹೊಲದಾಗ ನಾವು ದುಡ್ಕೊಳ್ಳೋಣ್ರಿ. ಆದ್ರೆ ಈ ರೀತಿ ಯೂರಿಯಾ ಹಾಕಿ ಮಾಲಕಿಂದ ಲಾಸ್ ಮಾಡೋದು ಒಳ್ಳೇದಲ್ರಿ ರೈತ ಬಾಂಧವ್ರೆ. ಎಲ್ಲ ಕೆಲಸ ಮಾಡೋರು ಒಳ್ಳೆಯವರ, ಎಲ್ಲ ತಪ್ಪು ಮಾಡೋರು ತಪ್ಪುಗಾರ ಅಂತ ನಾ ಹೇಳುದಿಲ್ರಿ. ತಪ್ಪು ಮಾಡಿದವರು ಎಷ್ಟೋ ಜನ ತಿದ್ಕೊಂಡು ನಡೀತಾರೆ, ಗೊತ್ತಿಲ್ಲದ ತಪ್ಪು ಮಾಡ್ತಾರೆ, ಇನ್ನೊಬ್ಬರ ಮಾತು ಕೇಳಿ ತಪ್ಪು ಮಾಡ್ತಾರೆ, ಒಮ್ಮೊಮ್ಮೆ ಸಹಿ ರಸ್ತಾ ಹಿಡಿತಾರೆ. ತಪ್ಪು ಮಾಡಿದಾರಂತ ಹೇಳುದಿಲ್ಲ. ಕೆಲಸದವರು ಒಳ್ಳೆಯವರದಾರು, ನಮ್ಮ ರೈತರು ಒಳ್ಳೆಯವರದಾರು, ಮಾಡ್ಕೊಳ್ಳೋರು ಒಳ್ಳೆಯವರದಾರು, ಮಾಡ್ಸೋರು ಒಳ್ಳೆಯವರದಾರು. ಯಾರ್ಯಾರ ನೂರಾಗ ಒಬ್ರು ಇರ್ತಾರೆ, ಒಬ್ರು ಏನ್ ಮಾಡ್ತಾರೋ ಹತ್ತು ಮಂದಿ ಕೆಡಿಸಿ ಬಿಡ್ತಾರೆ. ಅದಕ್ಕಾಗಿ ಯಾರ ಮೇಲೂ ಏನು ಸಿಟ್ಟಿಲ್ಲ, ಎಲ್ಲ ನನ್ನ ರೈತ ಬಂದವರು ಒಳ್ಳೆಯವರದಾರು. ಆದ್ರೆ ಏನಾರ ಒಂದು ತಪ್ಪು ತಡೆಗಳು ಯಾಕೆ ಆಗ್ತಾವ ಅಂದ್ರೆ ಇನ್ನೊಬ್ರ ಮಾತು ಕೇಳ್ಕೊಂಡು ಈ ರೀತಿ ತಪ್ಪು ನಡಿಬಾರ್ದು ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ವಿಡಿಯೋ ಇಷ್ಟ ಐತ್ರಿ. ಈ ವಿಡಿಯೋ ಜರ ಲೈಕ್ ಆಗಿತ್ತಂದ್ರೆ ನಿಮಗೆ ಗೆಳೆಯರಿಗೆ ಇದು ಪಕ್ಕಾ ಶೇರ್ ಮಾಡ್ಬೇಕ್ರಿ, ಪಕ್ಕಾ ನಿಮಗೆ ಗೆಳೆಯರು ತಿಳಿಸ್ಬೇಕ್ರಿ. ಇದು ಒಬ್ಬರಿಂದ ಒಬ್ಬರಿಂದ ಹತ್ತು ಮಂದಿಗೆ ತಿಳಿದಾಗ ಹಾಪ ಹಿಂಗ ನಡೀತೈತಿ, ಇದನ್ನ ನಡಿಗುಡಬಾರ್ದು, ಎಲ್ಲಾರನು ತಿದ್ದಿ ತೀಡಿ ಒಂದು ರಸ್ತಾಗ ತರಬೇಕಂತ ಹೇಳಿ ವಿಡಿಯೋ ಮಾಡೇನ್ರಿ ರೈತ ಬಂದ್ರೆ. ವಿಡಿಯೋ ಇಷ್ಟ ಆಗಿತ್ತಂದ್ರ ತಿಳ್ಸ್ಕೋರಿ, ಮತ್ತೆ ನಾ ಹಾಕುವಂತ ವಿಡಿಯೋ ನೋಡ್ತಾರೆ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.